ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Pakistan ಹಾಗೂ Iran ಇಬ್ಬರಲ್ಲಿ ಯಾರು ಸ್ಟ್ರಾಂಗ್? ಯುದ್ಧ ಆದರೆ ಯಾರು ಗೆಲ್ಬೋದು? ಸ್ನೇಹಿತರೆ, ಸದ್ಯ ಈ ಎರಡು ಮುಸ್ಲಿಂ ರಾಷ್ಟ್ರಗಳ ಮಧ್ಯೆ ದೊಡ್ಡ ಬೆಂಕಿ ಹತ್ಕೊಂಡಿದೆ. ಉಗ್ರರು ಮತ್ತು ಪ್ರತ್ಯೇಕತಾವಾದಿಗಳ ಕಾರಣ ಕೊಟ್ಟು Iran ಮತ್ತು Pakistan ಒಬ್ರಿಗೊಬ್ರು ದಾಳಿ ಮಾಡಿಕೊಂಡು ಯುದ್ಧ ಸನ್ನದ್ಧ ಸ್ಥಿತಿಗೆ ತಲುಪಿದ್ದಾರೆ. ಇದು ಹೀಗೆ ಮುಂದುವರೆದ್ರೆ Middle East ನಲ್ಲಿ ಇನ್ನೊಂದು ಶಿಯಾ ಸುನ್ನಿ ಕಾಳಗ ತೀವ್ರ ಆಗಬಹುದು ಅನ್ನೋ ಆತಂಕ ಮನೆ ಮಾಡಿದೆ. ಇಡೀ ಈ ಪ್ರದೇಶ ಡಿಸ್ಟೆಬಿಲೈಸ್ ಆಗ್ಬೋದು ಅನ್ನೋ ಆತಂಕ ಇದೆ. ನಾವೇನು ಬಹಳ ಖುಷಿ ಪಡಬೇಕಾಗಿಲ್ಲ. ಅಲ್ಲಿ ತೀರಾ ಸಮಸ್ಯೆ ಆಯಿತು ಅಂದರೆ ಓವರ್ ಆಲ್ ಜಾಗತಿಕ ಎಕಾನಮಿ ಮೇಲೂ ಕೂಡ ಪೆಟ್ಟು ಬೀಳುತ್ತೆ. ವಿಶೇಷವಾಗಿ ಭಾರತಕ್ಕೆ ಈ ಭಾಗದಲ್ಲಿ ಸ್ವಲ್ಪ ಕಿರಿಕಿರಿ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಎರಡು ದೇಶಗಳು ಸಾಮಾನ್ಯ ಸಣ್ಣ ಪುಟ್ಟ ಚಿಲ್ಟು ಪುಲ್ಟು ದೇಶಗಳೇನಲ್ಲ. ಜಗತ್ತಲ್ಲಿ, ಅದರಲ್ಲೂ ಕೂಡ ಏಷ್ಯಾದಲ್ಲಂತೂ ತುಂಬಾ ಇಂಪಾರ್ಟೆಂಟ್ ಕಂಟ್ರಿಗಳು ಇವೆರಡೂ ಕೂಡ. Pakistan ಹಾಗೂ ಇರಾನ್ಗಳು ಒಂಬೈನೂರ ಒಂಬತ್ತು ಕಿಲೋಮೀಟರ್ ಬಾರ್ಡರ್ ಶೇರ್ ಮಾಡ್ತವೆ. ಹೀಗಾಗಿ ಯುದ್ಧ ಆದರೆ ಗಂಭೀರ ಪರಿಣಾಮ ಎರಡೂ ದೇಶಗಳಿಗಾಗತ್ತೆ, ಇಡೀ ರೀಜನ್ ಮೇಲಾಗತ್ತೆ. ಹಾಗಿದ್ರೆ Iran ಹಾಗೂ Pakistan ಕ್ಕೆ ಹೋಲಿಸ್ಕೊಂಡ್ರೆ ಇಬ್ಬರಲ್ಲಿ ಯಾರು ಸ್ಟ್ರಾಂಗ್ ಇದ್ದಾರೆ, Pakistan ದ ತಾಕತ್ತೇನು, ಸೇನೆ, ಆರ್ಥಿಕತೆ, ಟೆಕ್ನಾಲಜಿಯಲ್ಲಿ ಯಾರು ಎಲ್ಲಿದ್ದಾರೆ, ಅದನ್ನ ಕ್ವಿಕ್ ಆಗಿ ವರದಿಯಲ್ಲಿ ನೋಡ್ಕೊಂಡ್ ಬಂದ್ಬಿಡೋಣ ಬನ್ನಿ. Pakistan ವರ್ಸಸ್ Iran, ಯಾರ ಜೇಬಲ್ಲಿ ಹೆಚ್ಚು ದುಡ್ಡು? Pakistan ಹಾಗೂ ಇರಾನ್ಗಳ ಸೇನೆ ಬಗ್ಗೆ ನೋಡೋಕ್ಕೂ ಮುಂಚೆ ನಾವು ಎರಡು ದೇಶಗಳ ಆರ್ಥಿಕ ಪರಿಸ್ಥಿತಿಯನ್ನ ಕಂಪೇರ್ ಮಾಡಿಬಿಡೋಣ. ಯಾಕಂದ್ರೆ ಒಂದು ವೇಳೆ ಯುದ್ಧ ಆದರೆ ಯಾರ ಜೇಬಲ್ಲಿ ದುಡ್ಡು ಎಷ್ಟಿದೆ ಮತ್ತು ಎಕನಾಮಿಕಲಿ ಯಾರು ಸ್ಟೆಬಿಲಿಟಿ ಜಾಸ್ತಿ ಹೊಂದಿದ್ದಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಸೊ ಎಕಾನಮಿಕ್ ಕಂಪ್ಯಾರಿಸನ್ ಶುರು ಮಾಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ Pakistan ಮತ್ತು ಇರಾನ್ಗಳು ಏಷ್ಯಾದಲ್ಲಿ ಬರೋ ರಾಷ್ಟ್ರಗಳು. ವಿಸ್ತೀರ್ಣದಲ್ಲಿ Pakistan ಕ್ಕಿಂತ Iran ಹೆಚ್ಚು ಕಮ್ಮಿ ಎರಡು ಪಟ್ಟು ದೊಡ್ಡ ದೇಶ. Iran bigger than Pakistan, double ಇದೆ. ವಿಸ್ತೀರ್ಣದಲ್ಲಿ Pakistan ಎಂಟು ಲಕ್ಷದ ಎಂಬತ್ತೊಂದು ಸಾವಿರದ ಒಂಬೈನೂರ ಹದಿಮೂರು ಸ್ಕ್ವೇರ್ ಕಿಲೋಮೀಟರ್ ಇದೆ. ಜಗತ್ತಲ್ಲಿ ಮೂವತ್ತ್ಮೂರನೇ ಸ್ಥಾನ. Iran ಹದಿನಾರು ಲಕ್ಷದ ನಲವತ್ತೆಂಟು ಸಾವಿರದ ನೂರ ತೊಂಬತ್ತೈದು ಸ್ಕ್ವೇರ್ ಕಿಲೋಮೀಟರ್ ಇದೆ. ಸೊ ಸೈಜ್ ವಿಚಾರಕ್ಕೆ ಬಂದಾಗ, ಅಂದರೆ ಭೂಮಿಯ ಜಾಗದ ವಿಚಾರಕ್ಕೆ ಬಂದಾಗ Iran Pakistan ದ ದೊಡ್ಡಣ್ಣ. ಏನು Iran ವಿಸ್ತೀರ್ಣದಲ್ಲಿ ಜಗತ್ತಲ್ಲಿ ಎಷ್ಟನೇ ಸ್ಥಾನದಲ್ಲಿ ಬರುತ್ತೆ ಅಂದರೆ ಹದಿನೇಳನೇ ಸ್ಥಾನದಲ್ಲಿ ಬರುತ್ತೆ ಅತಿ ದೊಡ್ಡ ದೇಶಗಳ ಪಟ್ಟಿಯಲ್ಲಿ. ಆದರೆ ಜನಸಂಖ್ಯೆ ಅಂತ ಬಂದಾಗ ಮಾತ್ರ Pakistan ಮುಂದೆ ಹೋಗುತ್ತೆ. Iran ದೊಡ್ಡ ಸೈಜ್ ಇದ್ರೇನು ಭೂಪ್ರದೇಶ, ಜಾಸ್ತಿ ಜನಸಂಖ್ಯೆಯನ್ನು ಸೃಷ್ಟಿ ಮಾಡ್ಕೊಂಡಿರೋದು ನಾವೇ ಅಂತ Pakistan ಅದರಲ್ಲಿ ಪ್ರಾಬಲ್ಯವನ್ನು ತೋರುತ್ತೆ. Iran ಹಿಂದಕ್ಕೆ ಬೀಳುತ್ತೆ. ಅಲ್ಲಿ Pakistan ದ ಜನಸಂಖ್ಯೆ ಇಪ್ಪತ್ನಾಲ್ಕು ಕೋಟಿ ಅಂದರೆ ಜಗತ್ತಲ್ಲಿ ಐದನೇ ಅತಿ ದೊಡ್ಡ ಜನಭರಿತ ದೇಶ. ಜೊತೆಗೆ ಇಂಡೋನೇಷ್ಯಾ ಬಳಿಕ ಎರಡನೇ ಅತಿ ದೊಡ್ಡ ಇಸ್ಲಾಮಿಕ್ ರಾಷ್ಟ್ರ ಕೂಡ ಹೌದು Pakistan. ಆದರೆ Iran ಜನಸಂಖ್ಯೆ ಬರೀ ಎಂಟು ಪಾಯಿಂಟ್ ಏಳು ಕೋಟಿ ಇದೆ. ಸೊ ಎಷ್ಟನೇ ಸ್ಥಾನ ಇರಾನ್ದು ಜಗತ್ತಲ್ಲಿ? ಹದಿನೇಳನೇ ಸ್ಥಾನ. ಆದರೆ ಜಿ ಡಿ ಪಿ ಅಂತ ಬಂದಾಗ ಈಗ ಯಾರು ಜಾಸ್ತಿ ಇದ್ದಾರೆ ಇದು ಕೂಡ ನೋಡಲೇಬೇಕಲ್ಲ. ಆರ್ಥಿಕ ಶಕ್ತಿ, ದುಡ್ಡಿನ ಶಕ್ತಿ ಯಾರ ಹತ್ರ ಜಾಸ್ತಿ ಇದೆ? Iran far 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 better ಇದೆ Pakistan ಕ್ಕಿಂತ. Iran ಜಿ ಡಿ ಪಿ ಮುನ್ನೂರ ಅರವತ್ತಾರು ಬಿಲಿಯನ್ ಡಾಲರ್ ಇದ್ದು ಜಗತ್ತಲ್ಲಿ ನಲವತ್ತೆರಡನೇ ಸ್ಥಾನದಲ್ಲಿದೆ. ಆದರೆ ಇಪ್ಪತ್ನಾಲ್ಕು ಕೋಟಿ ಜನಸಂಖ್ಯೆಯ Pakistan ಜಿ ಡಿ ಪಿ ಮುನ್ನೂರ ನಲವತ್ತು ಬಿಲಿಯನ್ ಡಾಲರ್ ಇದೆ. ಇದು ಅಷ್ಟು ದೊಡ್ಡ ಜನಸಂಖ್ಯೆಗೆ ಯಾವ ಲೆಕ್ಕನೂ ಅಲ್ಲ ಇರಾನಿಗೆ ಕಂಪೇರ್ ಮಾಡಿದಾಗ. ಡಬಲ್ ಇರಬೇಕಾಗಿತ್ತು, ಯಾಕಂದರೆ ಇರಾನ್ಗಿಂತ ಡಬಲ್ ಜನಸಂಖ್ಯೆಯನ್ನು ಹೊಂದಿದ್ದಾರೆ Pakistan ದವರು. ಜೊತೆಗೆ ಕುಸಿತದ ಹಾದಿಯಲ್ಲೇ ಸಾಗ್ತಿದ್ದಾರೆ Pakistan ದವರು. ಇರಾನಿಗೆ ಜಗತ್ತಿಂದ ನಾಲ್ಕು ಕಾಸು ದುಡ್ಡು ಸಿಗೋದಿಲ್ಲ. ಅಮೆರಿಕದ ಸ್ಯಾಂಕ್ಷನ್ಸು, ಪ್ರೆಷರು ಸಿಕ್ಕಾಪಟ್ಟೆ ಅವರು ಒದ್ದಾಡ್ತಿದ್ದಾರೆ. ಆದರೂ ಬೆಟರ್ ಇದ್ದಾರೆ Pakistan ಕ್ಕಿಂತ. Pakistan ಕ್ಕೆ ಜಗತ್ತಿನ ದುಡ್ಡು ಹಾಕಿ ಹಾಕಿ ಅಷ್ಟು ಉಳ್ಕೊಂಡಿರೋದು. ಈ ವ್ಯತ್ಯಾಸವನ್ನು ಕೂಡ ಗಮನಿಸಬೇಕು. ಇನ್ನು ಕೊಳ್ಳುವ ಶಕ್ತಿ, ಪರ್ಚೇಸಿಂಗ್ ಪವರ್ ವಿಚಾರಕ್ಕೆ ಬಂದಾಗ Iran ಎಂಬತ್ಮೂರನೇ ರ್ಯಾಂಕ್ನಲ್ಲಿ ಬರುತ್ತೆ, Pakistan ನೂರ ಮೂವತ್ತೆಂಟನೇ ಸ್ಥಾನದಲ್ಲಿ ಬರುತ್ತೆ. ಇನ್ನು ಎರಡು ದೇಶಗಳಲ್ಲಿ ಯಾರು ಶ್ರೀಮಂತ, ತಲಾ ಆದಾಯ ಯಾರು ಜಾಸ್ತಿ ಅಂತ ಬಂದರೆ Pakistan ಕ್ಕಿಂತ Iran ಸಾಕಷ್ಟು ಮುಂದೆ ಹೋಗುತ್ತೆ. ಇರಾನಿಗರ ತಲಾ ಆದಾಯ ನಾಲ್ಕು ಸಾವಿರದ ಇನ್ನೂರ ಮೂವತ್ತ್ನಾಲ್ಕು ಡಾಲರ್ನೊಂದಿಗೆ ನೂರ ಇಪ್ಪತ್ತನೇ ಸ್ಥಾನದಲ್ಲಿದ್ದರೆ, ಪಾಕಿಸ್ತಾನಿಯರ ತಲಾ ಆದಾಯ ಅರ್ಧಕ್ಕಿಂತಲೂ ಕಮ್ಮಿ ಇದೆ ಇರಾನ್ದು, ಸಾವಿರದ ನಾನ್ನೂರ ಎಪ್ಪತ್ತೊಂದು ಡಾಲರ್ನೊಂದಿಗೆ ನೂರ ಅರವತ್ತೊಂದನೇ ಸ್ಥಾನ ಇದೆ. ಸೊ ಇರಾನಿಗರು ಪಾಕಿಸ್ತಾನಿಯರಿಗಿಂತ ತುಂಬ ಶ್ರೀಮಂತ ಇದ್ದಾರೆ. ಇರಾನ್ಗೆ ಅಮೆರಿಕ ಸೇರಿದಂತೆ ಜಗತ್ತಿನ ರಾಷ್ಟ್ರಗಳು ದಿಗ್ಬಂಧನ ಹಾಕಿ ಹೊರಗಿಂದ ದುಡ್ಡೇ ಬರ್ದಿದಂಗೆ ಮಾಡಿ ಬ್ಲಾಕ್ ಮಾಡಿಟ್ಟಿದ್ದಾರೆ. ಆದರೂ ಕೂಡ ಅಷ್ಟಿದೆ. Pakistan ಬದುಕಿರೋದೇ ಹೊರಗಿನ ಸಹಾಯದಿಂದ, ಆದರೂ ಕೂಡ ಹಿಂಗಿದ್ದಾರೆ ಇವರು. ಇನ್ನು ಎಲ್ಲಕ್ಕಿಂತ ಮುಖ್ಯವಾಗಿ Pakistan ಕ್ಕಿಂತ ಇರಾನ್ನ ಆರ್ಥಿಕತೆ ಸ್ಟ್ರಾಂಗ್ ಇದೆ. ಜಗತ್ತಿನ ಮೇಲೆ ಇರಾನ್ನ ಎಕಾನಮಿ ಪ್ರಭಾವ ಬೀರುತ್ತೆ, ಕಾರಣ ಅವರ ಹತ್ರ ತೈಲ ಇದೆ. ಬಟ್ ಪಾಕಿಸ್ತಾನಿಯರಿಗೆ ಆ ಶಕ್ತಿನೂ ಇಲ್ಲ. ಬಟ್ಟೆಗಳು, ಒಂದಷ್ಟು ಕೆಮಿಕಲ್ಗಳು, ಆಲೂಗೆಡ್ಡೆ, ಈರುಳ್ಳಿ, ಅದು ಬಿಟ್ಟರೆ ಕತ್ತೆಗಳು, ನಾಯಿಗಳನ್ನು ಚೀನಾದವರಿಗೆ ಮಾರ್ತಾರೆ. ಅದು ಬಿಟ್ಟರೆ ದೊಡ್ಡ ಆದಾಯದ ಮೂಲ ಇಲ್ಲ, ಇಂಡಸ್ಟ್ರಿ ಇಲ್ಲ, ಸಾಫ್ಟ್ವೇರ್ ಎಕ್ಸ್ಪೋರ್ಟ್ ಇಲ್ಲ, ಮತ್ತೊಂದು ಯಾವುದು ಕೂಡ ಇಲ್ಲ. ಕೊಟ್ಟರೆ ಅಮೆರಿಕ, ಯು ಎ ಇಗಳು ಗಿಫ್ಟು, ಸಾಲ ಅಂತ ಒಂದಷ್ಟು ದುಡ್ಡನ್ನು ಕೊಡೋದು, ಅದನ್ನು ಇಟ್ಕೊಬೇಕು. ಅದು ಬಿಟ್ಟರೆ world bank, I M F ಹತ್ರ ದುಡ್ಡಿಸ್ಕೋಬೇಕು. ಇದೆಲ್ಲ ಬಿಟ್ಟು Pakistan ಕ್ಕೆ ಸ್ವಂತ ಎಕನಾಮಿಕ್ ಪವರ್ ಅನ್ನೋದು ಯಾವುದು ಕೂಡ ಉಳ್ಕೊಂಡಿಲ್ಲ. ಹೀಗಾಗಿ ಎಕಾನಮಿ ವಿಚಾರದಲ್ಲಿ Iran Pakistan ಕ್ಕಿಂತ ಫಾರ್ ಬೆಟರ್ ಇದೆ. ಯಾರ ಬಳಿ ಹೆಚ್ಚು ಸೈನ್ಯ? ಸೇನೆ ಮತ್ತು ಸೈನಿಕರ ವಿಚಾರಕ್ಕೆ ಬಂದರೆ, ಸಂಖ್ಯೆ ವಿಚಾರಕ್ಕೆ ಬಂದರೆ Pakistan ಸ್ವಲ್ಪ ಮುಂದೆ ಇದೆ. ಯಾವುದರಲ್ಲಿ? ಕ್ವಾಂಟಿಟಿಯಲ್ಲಿ. Pakistan ದ ಬಳಿ ಒಟ್ಟು ಸೈನಿಕರ ಸಂಖ್ಯೆ ಹದಿನೇಳು ಲಕ್ಷ ಇದೆ. ಅದರಲ್ಲಿ ಆರೂವರೆ ಲಕ್ಷ ಆಕ್ಟಿವ್ ಸೈನಿಕರಿದ್ದಾರೆ. ಜಗತ್ತಲ್ಲಿ ಅತಿ ಹೆಚ್ಚು ಸೈನಿಕರನ್ನು ಹೊಂದಿರೋ ದೇಶಗಳ ಪಟ್ಟಿಯಲ್ಲಿ Pakistan ಕ್ಕೆ ಏಳನೇ ರ್ಯಾಂಕ್ ಬರುತ್ತೆ. ಇನ್ನು Iran ವಿಚಾರಕ್ಕೆ ಬಂದರೆ ಹನ್ನೊಂದು ಲಕ್ಷ ಸೈನಿಕರಿದ್ದಾರೆ. ಇದರಲ್ಲಿ ಆರು ಪಾಯಿಂಟ್ ಒಂದು ಲಕ್ಷ ಆಕ್ಟಿವ್ ಸೈನಿಕರಿದ್ದಾರೆ.
ಜಗತ್ತಲ್ಲಿ ಅತಿ ದೊಡ್ಡ ಸೇನೆ ಹೊಂದಿರೋ ದೇಶಗಳ ಪಟ್ಟಿಯಲ್ಲಿ ಇರಾನ್ಗೆ ಎಂಟನೇ ಸ್ಥಾನ ಇದೆ. ಬಹಳ ಹಿಂದೇನಿಲ್ಲ Iran ಇಲ್ಲಿ. ಬಟ್ ಕ್ವಾಲಿಟಿ ವಿಚಾರಕ್ಕೆ ಬಂದಾಗ ಅದು ನೋಡ್ತಾ ಹೋಗೋಣ, ಯಾರ ಹತ್ರ ಏನೇನು ವೆಪನ್ರಿ ಇದೆ ಅಂತ ಹೇಳಿ. ಇನ್ನು ಭೂಸೇನೆಯಲ್ಲಿ ಯಾರು ಸ್ಟ್ರಾಂಗ್ ನೋಡಿದ್ರೆ ಸದ್ಯ Pakistan ದ ಭೂಸೇನೆಯಲ್ಲಿ ನಾಲ್ಕು ಲಕ್ಷದ ನಲವತ್ತೆಂಟು ಸಾವಿರ ಆಕ್ಟಿವ್ ಸೈನಿಕರಿದ್ದಾರೆ. Iran ಭೂಸೇನೆಯಲ್ಲಿ ಮೂರುವರೆ ಲಕ್ಷ ಆಕ್ಟಿವ್ ಸೈನಿಕರಿದ್ದಾರೆ. ಟ್ಯಾಂಕ್ಗಳ ವಿಚಾರಕ್ಕೆ ಬಂದರೆ ಟ್ಯಾಂಕ್ಗಳನ್ನ ಯುದ್ಧದ ಆನೆ ಅಂತ ಕರೀತಾರೆ. ಅಂದ್ರೆ ಅಷ್ಟು ಮಹತ್ವ ಇತ್ತು ಒಂದು ಟೈಮ್ನಲ್ಲಿ, ಬರ್ತಾ ಬರ್ತಾ ಕಮ್ಮಿ ಆಗ್ತಾ ಇದೆ. ಬಟ್ ಸ್ಟಿಲ್ ಅದಕ್ಕೆ ಮಹತ್ವ ಇದೆ ಸಾಂಪ್ರದಾಯಿಕ ಯುದ್ಧ ನಡೆದ್ರೆ. ಈ ವಿಚಾರದಲ್ಲಿ ಇರಾನ್ಗಿಂತ Pakistan ಮುಂದೆ ಇದೆ. ಪಾಕ್ ಬಳಿ ಮೂರ್ ಸಾವಿರದ ಏಳ್ನೂರು ಟ್ಯಾಂಕ್ಗಳಿವೆ, ಯುದ್ಧ ಟ್ಯಾಂಕ್ಗಳಿವೆ. Iran ಬಳಿ ಸುಮಾರು ಎರಡು ಸಾವಿರ ಯುದ್ಧ ಟ್ಯಾಂಕ್ಗಳಿವೆ. ಆರ್ಟಿಲರಿ ವಿಚಾರಕ್ಕೆ ಬಂದರೆ Pakistan ದ ಬಳಿ ಏಳ್ನೂರ ಐವತ್ತೆರಡು ಆರ್ಟಿಲರಿಗಳಿದಾವೆ. Iran ಬಳಿ ಐನೂರ ಎಂಬತ್ತು ಆರ್ಟಿಲರಿ ಸಿಸ್ಟಮ್ ಇದೆ. ಇನ್ನು ಯುದ್ಧದಲ್ಲಿ ಸೇನಾ ವಾಹನಗಳು ಕೂಡ ಮುಖ್ಯ ಪಾತ್ರ ನಿಭಾಯಿಸ್ತವೆ. ಈ ವಿಚಾರದಲ್ಲಿ Pakistan ಕ್ಕಿಂತ Iran ಮುಂದೆ ಇದೆ. Iran ಬಳಿ ಅರವತ್ತೈದು ಸಾವಿರ ಆರ್ಮಿ ವೆಹಿಕಲ್ ಇದ್ರೆ Pakistan ದ ಬಳಿ ಐವತ್ತು ಸಾವಿರ ಸೇನಾ ವಾಹನಗಳಿವೆ. ಗಮನಿಸಬೇಕಾದ ಅಂಶ ಅಂದರೆ Pakistan ಕ್ಕಿಂತ Iran ನ ಬಳಿ ಇರೋ ಸೈನಿಕರು ಮತ್ತು Iran ನ ಬಳಿ ಇರೋ ಟ್ಯಾಂಕ್ಗಳು ಸಾಕಷ್ಟು ಉತ್ತಮ ಕ್ವಾಲಿಟಿದಾಗಿವೆ. ಕ್ವಾಂಟಿಟಿ Pakistan ದ ಬಳಿ ಜಾಸ್ತಿ ಇರ್ಬೋದು, ಆದರೆ ಕ್ವಾಲಿಟಿ Iran ಬೆಟರ್ ಇದೆ. ಯಾಕಂದರೆ Iran ಬಳಿ ಇರೋ ಟ್ಯಾಂಕ್ಗಳು ಇತ್ತೀಚೆಗೆ ತಯಾರಿಸಿರೋವು, ಆದರೆ Pakistan ದ ಬಳಿ ಇರೋದು ಓಬಿರಾಯನ ಕಾಲದವು. Pakistan ದವರು ಇತ್ತೀಚೆಗೆ ಟ್ಯಾಂಕ್ಗಳಿಂತ ಹೆಚ್ಚಾಗಿ ಯುದ್ಧ ವಿಮಾನಗಳ ಕಡೆಗೆ ಆಸೆ ತೋರಿಸ್ತಾ ಇದ್ದಾರೆ. ಹೀಗಾಗಿ ಟ್ಯಾಂಕ್ ವಿಚಾರದಲ್ಲಿ Pakistan ಗಾತ್ರದಲ್ಲಿ ದೊಡ್ಡದಾಗಿದ್ರೂ ಕೂಡ ಟೆಕ್ನಾಲಜಿಯಲ್ಲಿ Iran ಗಿಂತ ಹಿಂದೆ ಇದ್ದಾರೆ ಅನ್ನೋದು ರಕ್ಷಣಾ ತಜ್ಞರ ಅಭಿಪ್ರಾಯ. ಜೊತೆಗೆ ಎರಡು ಸಾವಿರದ ಹದಿನಾರಲ್ಲೂ ಕೂಡ Iran ಕರ್ರರ್ ಅನ್ನೋ ಹೊಸ ಮಾದರಿಯ ಟ್ಯಾಂಕ್ ಅನ್ನ ಸೇನೆಗೆ ಸೇರಿಸ್ಕೊಂಡಿತ್ತು. ಆದರೆ Pakistan ದ ಟ್ಯಾಂಕ್ ಎಲ್ಲ ಇತ್ತೀಚೆಗೆ ಚೈನಾ ಜೊತೆ ಸೇರಿ ಮಾಡಿರೋ ಟ್ಯಾಂಕ್ ಚೈನಾದಲ್ಲಿ ಮಾಡಿರ್ತಾರೆ, ಅದನ್ನ ತಗೊಂಬಂದು ಇಲ್ಲಿ ಕೊಲಾಬರೇಷನ್ ಅಲ್ಲಿ ಮತ್ತೆ Pakistan ದಲ್ಲಿ ಮಾಡ್ತಾರೆ. ಸೊ ಆ ಥರದ್ದಿರೋದು ಅವ್ರ ಹತ್ರ. ಜೊತೆಗೆ ಗಮನಿಸಬೇಕಾದ ಇನ್ನೂ ಒಂದು ಅಂಶ ಇದೆ. Pakistan ದ ಬಳಿ Iran ಗಿಂತ ಹೆಚ್ಚು ಟ್ಯಾಂಕ್ ಇರ್ಬೋದು, ಆದರೆ ಎಲ್ಲವನ್ನೂ Iran ನ ಮುಂದೆ ತಗೊಂಡೋಗಿ ನಿಲ್ಸಕ್ ಆಗಲ್ಲ. ಒಂದು ವೇಳೆ ನಿಲ್ಲಿಸಿದ್ದೇ ಆದರೆ ಒಂದು ದೇಶವಾಗಿ ಭಾರತ ಈ ಅವಕಾಶವನ್ನ ಮಿಸ್ ಮಾಡುತ್ತಾ. ಜೊತೆಗೆ Taliban ಗಳು ಕೂಡ ಯಾವಾಗ Pakistan ಮೈ ಮರೆಯುತ್ತೋ, ಇನ್ನಷ್ಟು ವೀಕ್ ಆಗಿ ಯಾವಾಗ ಮಲ್ಕೊಳ್ತಾರೋ ಅಂತ ಕಾಯ್ತಾ ಇದ್ದಾರೆ ಮೇಲಕ್ಕೆ ಹಾರಕ್ಕೆ Afghanistan ದವರು. ಒಂದು ವೇಳೆ ಈ ಎಲ್ಲ ಫ್ರಂಟ್ಗಳಿಂದ ತಗೊಂಡು ಹೋಗಿ Iran ನ ಮುಂದೆ ನಿಲ್ಸಕ್ಕಾಗುತ್ತಾ Pakistan? ಸಾಧ್ಯನೇ ಇಲ್ಲ. ಹಂಗೇನಾದ್ರೂ ಮಾಡಿದ್ರೆ ಮೊದಲ ಭಾರತಕ್ಕಿಂತ ಮುಂಚೆ Taliban ಗಳು ಆ ಡ್ಯೂರಂಟ್ ಲೈನನ್ನು ಬೇಲಿ ಎಲ್ಲ ಕಿತ್ತು ಬಿಸಾಕಿ, ಆಲ್ರೆಡಿ ಸುಮಾರು ಸಲ ಕಿತ್ತು ಬಿಸಾಕಿದ್ದಾರೆ, ಮತ್ತೆ ಪೂರ ಕಿತ್ತು ಬಿಸಾಕಿ ಅಳಿಸಿ ತಗೊಂಡೋಗಿ ಒಳಗಿಡ್ತಾರೆ ಬೇಲಿನ, ಇನ್ನೂ ಸ್ವಲ್ಪ ಈ ಕಡೆಗೆ ಹಾಕ್ತಾರೆ. ಖೈಬರ್ ಪಖ್ತುಂಖ್ವಾ ಅನ್ನೋ Pakistan ದ ರಾಜ್ಯ ಇದೆಯಲ್ಲ, ಅದ್ರಲ್ಲಿ ಅರ್ಧಕ್ಕರ್ಧ ತಗೊಂಡು ಹೋಗಿ Afghanistan ಕ್ಕೆ ಸೇರಿಸ್ಬಿಡ್ತಾರೆ ಆಮೇಲೆ. ಯಾಕಂದರೆ ಅಲ್ಲೆಲ್ಲ ಜಾಸ್ತಿ Afghanistan ಮೂಲದವರಿದ್ದಾರೆ, ಜೊತೆಗೆ Pakistan ದವರಾದರೂ ಕೂಡ ಪಶ್ತೂನಿಗಳು ಜಾಸ್ತಿ ಇದ್ದಾರೆ, ಅವರೆಲ್ಲ ನಾವು ಒಂದು ಅಂತ ಅನ್ಕೊಳ್ತಾರೆ. ಹೀಗಾಗಿ Pakistan ಕ್ಕೆ ಇದು ಅಷ್ಟು ಈಸಿ ಇಲ್ಲ. ಬಟ್ Iran ಗೆ ಅಷ್ಟು ಗಾಯ ಇಲ್ಲ. Iran ಅವರ ಸುತ್ತಮುತ್ತ ಶತ್ರುಗಳನ್ನು ಇಟ್ಕೊಂಡಿದ್ರು ಕೂಡ Pakistan ದ ರೀತಿ ಉದ್ವಿಗ್ನತೆ ಇಲ್ಲ. ಯಾಕಂದರೆ Iran ಯಾವ ರೀತಿ ಮೇಂಟೈನ್ ಮಾಡುತ್ತೆ ಅಂದರೆ ಶತ್ರುಗಳನ್ನು ಶತ್ರುಗಳ ದೇಶಗಳ ಒಳಗೇನೆ ತನ್ನ ಪ್ರಾಕ್ಸಿ ಗುಂಪುಗಳನ್ನ ಇಟ್ಕೊಂಡು ಅಲ್ಲಲ್ಲೇ ಬಡ್ದಾಡ್ಸುತ್ತೆ. ಉದಾಹರಣೆಗೆ ಅವರು ಯೆಮೆನ್ನಲ್ಲಿ ಅಲ್ಲಿ ಹೌತಿಗಳು ಅನ್ನೋ ಬಂಡುಕೋರಿಗೆ ಸಪೋರ್ಟ್ ಮಾಡಿ ಅವರವರೇ ಹೊಡೆದಾಡ್ಕೊಂಡು ನೋಡ್ತಾರೆ. Iran ಡೈರೆಕ್ಟಾಗಿ ಯಾವತ್ತೂ ಫೈಟ್ ಮಾಡೋಕ್ಕೆ ಹೋಗಲ್ಲ. ಯೆಮೆನ್ನವರು ಹೌತಿಗಳನ್ನು ಬಿಟ್ಟು Iran ಹತ್ರ ಯೋಚನೆ ಮಾಡೋಕ್ಕೆ ಅವಕಾಶನೇ ಕೊಡೋದಿಲ್ಲ. ಅಲ್ಲಲ್ಲೇ ಅಂತರ್ಯುದ್ಧ ನಡೆಯೋ ರೀತಿ ನೋಡ್ಕೊಂಡಿರ್ತಾರೆ Iran ಅವರು ತಮ್ಮ ಶತ್ರು ರಾಷ್ಟ್ರಗಳ ಒಳಗಡೆ. ಹೀಗಾಗಿ Iran ಗೆ ತನ್ನ ಗಡಿಯಲ್ಲಿ ಅಂತ ದೊಡ್ಡ ಸಮಸ್ಯೆ ಈ ಕ್ಷಣಕ್ಕಿಲ್ಲ. ಹೀಗಾಗಿ Pakistan Iran ಜೊತೆಗೆ ಫೈಟಿಂಗ್ ಹೋಗ್ತೀನಿ ಅಂದರೆ ಪೆಟ್ ಮಾಡ್ಕೊಂಡು ಗಾಯ ಮಾಡ್ಕೊಂಡು ಬರೋದು ಗ್ಯಾರಂಟಿ. ಬಟ್ ಇಲ್ಲಿ ಒಂದೇ ಒಂದು ಡಿಫ್ರೆನ್ಸ್ ಏನಿದೆ ಅಂತ ಹೇಳಿದ್ರೆ ಅಣ್ವಸ್ತ್ರ. Pakistan ದ ಹತ್ರ ಅಣ್ವಸ್ತ್ರ ರೆಡಿ ಇದೆ, Iran ಹತ್ರ ರೆಡಿಗೆ ಹತ್ತಿರದಲ್ಲಿದ್ದಾರೆ ಅವರು. ರೀಸೆಂಟ್ಲಿ ಅಮೆರಿಕ ರಿಪೋರ್ಟ್ ಕೊಟ್ಟಿತ್ತು, ಟೆಕ್ನಾಲಜಿ ಗಳಿಸಿ ಆಗಿದೆ, ಮನಸ್ಸು ಮಾಡಿದ್ರೆ ಕೆಲವು ದಿನಗಳಲ್ಲಿ ಅಣ್ವಸ್ತ್ರ ಮಾಡ್ಕೊಂಡ್ಬಿಡ್ತಾರೆ ಅವರು. ಎರಡು ಮೂರು ವಾರಗಳಲ್ಲಿ ಅಣ್ವಸ್ತ್ರವನ್ನು ರೆಡಿ ಮಾಡ್ಕೊಂಡ್ಬಿಡ್ತಾರೆ. ಅಷ್ಟಕ್ಕೆಲ್ಲ ರೆಡಿ ಮಾಡಿಟ್ಕೊಂಡಿದ್ದಾರೆ ಅವರು. ಅದನ್ನು ಓಕೆ, ಮೆಟೀರಿಯಲ್ ರೆಡಿ ಇದೆ, ಜೋಡಿಸ್ಬಿಟ್ಟು ಟೆಸ್ಟ್ ಮಾಡೋದಷ್ಟೇ ಬಾಕಿ ಅಂತ ಹೇಳಿದರು. ಸೊ ಆ ವಿಚಾರದಲ್ಲೂ ಕೂಡ ಎರಡು ರಾಷ್ಟ್ರಗಳು ಹತ್ತಿರದಲ್ಲೇ ಇದ್ದಾರೆ, ಬಟ್ Pakistan ಸ್ವಲ್ಪ ಮುಂದೆ ಇದೆ. ಏನೋ ಕ್ಷಿಪಣಿಗಳ ವಿಚಾರದಲ್ಲಿ ಯಾರು ಮುಂದೆ ಅಂತ ನೋಡಿದ್ರೆ Pakistan ದ ಬಳಿ ಶಾಹೀನ್ ತ್ರೀ, ನಸರ್, ರಾಡ್, ಬಾಬರ್ ಅನ್ನೋ ಕ್ಷಿಪಣಿಗಳಿವೆ. ಇಲ್ಲಿ ಬಾಬರ್ ಅಂತ ಇಟ್ಟಿರೋದು ಭಾರತದ ಮೇಲೆ ದಾಳಿ ಮಾಡ್ದ ಅನ್ನೋ ಕಾರಣಕ್ಕೋಸ್ಕರ, ಅವ್ರಿಗೆ ಹೀರೋ ನಮಗೆ ಶತ್ರು ಅನ್ನೋ ಕಾರಣಕ್ಕೋಸ್ಕರ, ನಮ್ಮನ್ನ ಉರ್ಸೋಕ್ಕೋಸ್ಕರ ಆ ರೀತಿ ಇಟ್ಕೊಂಡಿದ್ದಾರೆ ಅವರು. ಹಾಗೆ ಶಾಹೀನ್ ಅನ್ನೋ ಇನ್ನೊಂದು ಕ್ಷಿಪಣಿ ಕೂಡ ಇದೆ. ಇದು ಸುಮಾರು ಎರಡು ಸಾವಿರದ ಏಳ್ನೂರು ಕಿಲೋಮೀಟರ್ ತನಕ ಹೋಗಿ ದಾಳಿ ಮಾಡೋ ಸಾಮರ್ಥ್ಯ ಹೊಂದಿದೆ. ಶಬ್ದಕ್ಕಿಂತ ಹದಿನೆಂಟು ಪಟ್ಟು ಹೆಚ್ಚು ವೇಗದಲ್ಲಿ ಹೋಗುತ್ತೆ ಅಂತ Pakistan ಹೇಳ್ಕೊಂಡಿದೆ. ಆದರೆ ಜಗತ್ತು Pakistan ದ ರೀತಿಯಲ್ಲಿ Pakistan ದ ಮಿಸೈಲ್ ಪವರನ್ನು ಕೂಡ ನೋಡೋದ್ರಿಂದ ಈ ಮಿಸೈಲ್ಗಳು ಅವುಗಳ ಘೋಷಿತ ಸಾಮರ್ಥ್ಯಕ್ಕೆ ತಕ್ಕಂತೆ ಇದಾವ ಅನ್ನೋ ಅನುಮಾನ ಇದೆ. ಕೇವಲ ಭಾರತವನ್ನು ಮೈಂಡಲ್ಲಿಟ್ಕೊಂಡು ನಾವು ಅವರ ಸಮಕ್ಕೆ ಮಿಸೈಲ್ ಹೊಂದಿದ್ದೀವಿ ಅಂತ ಹೇಳೋಕ್ಕೆ ಈ ರೀತಿ ಡಿಕ್ಲೇರ್ ಮಾಡ್ಕೊಂಡಿದ್ದಾರಾ ಅನ್ನೋ ಪ್ರಶ್ನೆನೂ ಇದೆ. ಆದರೆ Iran ಬಳಿ ಜಗತ್ತಲ್ಲೇ ಶ್ರೇಷ್ಠ ಎನಿಸಿಕೊಳ್ಳೋ ವರ್ಲ್ಡ್ ಕ್ಲಾಸ್ ಮಿಸೈಲ್ ಆರ್ಸೆನಲ್ ಇದೆ. ಸಣ್ಣ ಸಣ್ಣ ಕ್ಷಿಪಣಿಗಳಿಂದ ಹಿಡಿದು ಖಂಡಾಂತರ ಕ್ಷಿಪಣಿಗಳ ತನಕ ಅವರು ಹೊಂದಿದ್ದಾರೆ. ಅದರಲ್ಲೂ ಖೊರಮ್ಶರ್ ಅನ್ನೋ ಕ್ಷಿಪಣಿ ಎರಡು ಸಾವಿರ ಕಿಲೋಮೀಟರ್ ತನಕ ಹೋಗಿ ಬಡಿಯುತ್ತೆ. ಒಂದೇ ಕ್ಷಿಪಣಿ ಹದಿನಾರು ಮ್ಯಾಕ್ಸ್ ಸ್ಪೀಡ್ನಲ್ಲಿ ಹೋಗೋ ಸಾಮರ್ಥ್ಯ ಹೊಂದಿದೆ. ಒಂದೇ ಸಲಕ್ಕೆ ಸಾವಿರದ ಎಂಟುನೂರು ಕೆ ಜಿ ಸ್ಫೋಟಕವನ್ನು ತಗೊಂಡು ಹೋಗಿ ಸುರಿದು ಬರುತ್ತೆ. ಹೀಗಾಗಿ Pakistan ದ ಕ್ಷಿಪಣಿಗಳಿಗಿಂತ Iran ನ ಕ್ಷಿಪಣಿಗಳು ತುಂಬಾ ಅಪಾಯಕಾರಿ ಮತ್ತು ಅಡ್ವಾನ್ಸ್ಡ್ ಇವೆ. Iran ನ ಮಿಸೈಲ್ ಟೆಕ್ನಾಲಜಿಯನ್ನು ಜಗತ್ತಿನ ಬೇರೆ ದೇಶಗಳು ತಗೊಳ್ಳೋ ಮಟ್ಟಕ್ಕೆ Iran ಇವತ್ತು ಕ್ಷಿಪಣಿ ವಿಚಾರದಲ್ಲಿ ಬೆಳೆದಿದ್ದಾರೆ. ಬಟ್ Pakistan ಮಾತ್ರ ಈ ಮುಂಚಿನಿಂದಲೂ ಸರಿಯಾದ ಒಂದು ಕ್ಷಿಪಣಿ ಟೆಕ್ನಾಲಜಿ ಡೆವಲಪ್ ಮಾಡೋಕ್ಕಾಗಿಲ್ಲ. ಅಲ್ಲೂ ಕೂಡ ಚೈನಾದ ಸಹಾಯ. ಇನ್ನು ವಾಯುಪಡೆ ವಿಚಾರಕ್ಕೆ ಬಂದರೆ Pakistan ದ ವಾಯುಪಡೆ ಬಳಿ ಎಪ್ಪತ್ತೆಂಟು ಸಾವಿರ ಸೈನಿಕರಿದ್ದಾರೆ. ಸುಮಾರು ಸಾವಿರದ ನಾನ್ನೂರು ಏರ್ಕ್ರಾಫ್ಟ್ಗಳಿವೆ. ಅದರಲ್ಲಿ ಮುನ್ನೂರ ಎಂಬತ್ತೇಳು ಫೈಟರ್ ಜೆಟ್, ಮುನ್ನೂರ ಐವತ್ಮೂರು ಹೆಲಿಕಾಪ್ಟರ್ ಇವೆ. ಪಾಕ್ ಸೇನೆಯಲ್ಲಿ ಅಮೆರಿಕನ್ ನಿರ್ಮಿತ ಎಫ್ ಸಿಕ್ಸ್ಟೀನ್, ಚೀನಾ ನಿರ್ಮಿತ ಚೆಂಗ್ಡು ವಿಮಾನಗಳು ಮೇನ್ ಫೈಟರ್ಗಳು ಅಂತ ಗುರುತಿಸ್ಕೊಳ್ತವೆ. ಅದೇ ರೀತಿ Iran ಅವರ ಹತ್ರ ನಲವತ್ತೆರಡು ಸಾವಿರ ವಾಯುಪಡೆ ಸೈನಿಕರಿದ್ದಾರೆ. ಐನೂರ ಐವತ್ತೊಂದು ಏರ್ಕ್ರಾಫ್ಟ್ಗಳಿವೆ. ಅದರಲ್ಲಿ ನೂರ ಎಂಬತ್ತಾರು ಫೈಟರ್ ಜೆಟ್ಗಳಿವೆ, ನೂರ ಇಪ್ಪತ್ತೊಂಬತ್ತು ಹೆಲಿಕಾಪ್ಟರ್ಗಳಿದ್ದಾವೆ. ರಷ್ಯಾ ನಿರ್ಮಿತ ಮಿಗ್ ವಿಮಾನಗಳು, ಅಮೆರಿಕ ನಿರ್ಮಿತ Grumman F fourteen Tomcat ವಿಮಾನಗಳಿವೆ. ಜೊತೆಗೆ ಈಗ ರಷ್ಯಾದ ಸುಖೋಯ್ ಸು ತರ್ಟಿ ಫೈವ್ ವಿಮಾನಗಳನ್ನು ಕೂಡ ಆರ್ಡರ್ ಮಾಡಿದ್ದಾರೆ. ಜಗತ್ತಲ್ಲೇ ಅತ್ಯಂತ ಬಲಿಷ್ಠ ವಿಮಾನಗಳ ಪೈಕಿ ಇವು ಕೂಡ ಗುರುತಿಸ್ಕೊಳ್ತವೆ. ಸೊ ಈ ವಿಮಾನಕ್ಕೂ ಅವರು ಆರ್ಡರ್ ಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ Iran ಬಳಿ ಡ್ರೋನ್ ಶಕ್ತಿ ತುಂಬಾ ಸ್ಟ್ರಾಂಗ್ ಇದೆ.
ಮಿಲಿಟರಿ ಪವರ್ ಅಂತ ಕರೆಸಿಕೊಳ್ಳೋ ರಷ್ಯಾನೇ ಇವರ ಹತ್ರ ಡ್ರೋನ್ ಖರೀದಿ ಮಾಡುತ್ತೆ. Iran ಡ್ರೋನ್ ಟೆಕ್ನಾಲಜಿಯಲ್ಲಿ ಎಷ್ಟು ಇಂಪಾರ್ಟೆಂಟ್ ಪ್ಲೇಯರ್ ಅಂದರೆ, Iran ಬಳಿ ಕರಾರ್ ಡ್ರೋನ್ ಅಂತ ಒಂದು ಡ್ರೋನ್ ಇದೆ. ಇದು ಏರ್ ಟು ಏರ್ ಕ್ಷಿಪಣಿಗಳನ್ನು ಕೂಡ ಲಾಂಚ್ ಮಾಡುತ್ತೆ. ಅಂದರೆ ಈ ಡ್ರೋನ್ನಿಂದ ಆಕಾಶದಲ್ಲಿ ಹಾರಿ ಬರೋ ಶತ್ರುಗಳ ಆಯುಧಗಳನ್ನು ಕೂಡ ಹೊಡೆದು ಹಾಕ್ಬೋದು. ಸೊ ಅಷ್ಟು ಮುಂದುವರೆದಿದ್ದಾರೆ ಅವರು. ಜೊತೆಗೆ ಇತ್ತೀಚಿನ ವಾರ್ಫೇರ್ಗಳಲ್ಲಿ ಡ್ರೋನ್ಗಳಿಗೆ ತುಂಬ ಮಹತ್ವ ಇದೆ. ಯುದ್ಧ ವಿಮಾನಕ್ಕೆ ಹೋಲಿಸ್ಕೊಂಡ್ರೆ ಪ್ರೊಡಕ್ಷನ್, ಮೇಂಟೆನೆನ್ಸ್ಗೆ ಖರ್ಚು ಕೂಡ ಕಮ್ಮಿ ಆಗುತ್ತೆ, ಸಿಬ್ಬಂದಿಯ ಜೀವಹಾನಿಯ ಸಾಧ್ಯತೆ ಕಮ್ಮಿ ಇರುತ್ತೆ. ಎಲ್ಲ ಕಾರಣದಿಂದ ವಾಯುಪಡೆಯಲ್ಲಿ Iran Pakistan ಕ್ಕಿಂತಲೂ ಅಡ್ವಾನ್ಸ್ಡ್ ಅನಿಸ್ಕೊಳ್ಳುತ್ತೆ. ಗಾತ್ರದಲ್ಲಿ ಕಮ್ಮಿ ಇರ್ಬೋದು, ಆದರೆ Pakistan ಕ್ಕೆ ಹೋಲಿಸ್ಕೊಂಡ್ರೆ ಟೆಕ್ನಾಲಜಿಯಲ್ಲಿ ಅಡ್ವಾನ್ಸ್ಡ್ ಇದ್ದಾರೆ. ಇನ್ನು ನೌಕಾಪಡೆ ವಿಚಾರಕ್ಕೆ ಬಂದರೆ ಅಲ್ಲೂ ಕೂಡ Iran ತುಂಬ ಮುಂದೆ ಇದೆ. Pakistan ನೌಕಾಪಡೆಯಲ್ಲಿ ಒಂದು ಪಾಯಿಂಟ್ ಎರಡು ನಾಲ್ಕು ಲಕ್ಷ ಸೈನಿಕರಿದ್ದಾರೆ. ಎರಡು ಡಿಸ್ಟ್ರಾಯರ್ ಹಾಗೂ ಎಂಟು ಸಬ್ಮರೀನ್ಗಳಿವೆ, ಇನ್ನೂರು ಶಿಪ್ಗಳು ಹಾಗೂ ಎಂಬತ್ತೇಳು ಏರ್ಕ್ರಾಫ್ಟ್ಗಳಿವೆ. ಆದರೆ Iran ನೌಕಾಪಡೆಯಲ್ಲಿ ಒಂದು ಪಾಯಿಂಟ್ ಎಂಟು ಲಕ್ಷ ಸೈನಿಕರಿದ್ದಾರೆ, ಹತ್ತೊಂಬತ್ತು ಸಬ್ಮರೀನ್ಗಳಿದ್ದಾವೆ. ಇಡೀ Middle East ನಲ್ಲಿ ಅತ್ಯಂತ ಬಲಿಷ್ಠ ನೌಕಾಪಡೆ ಹೊಂದಿರೋ ದೇಶ ಅಂತ Iran ನ್ನು ಕನ್ಸಿಡರ್ ಮಾಡಲಾಗುತ್ತೆ. ಹೀಗಾಗಿ Iran ಒಂದು ವೇಳೆ ಕಡಲ ಯುದ್ಧಕ್ಕೆ ಧುಮುಕಿದ್ರೂ ಕೂಡ Pakistan ಕ್ಕೆ ಜಾಸ್ತಿ ಪೆಟ್ಟು ಕೊಡೋ ಸಾಮರ್ಥ್ಯವನ್ನು ಹೊಂದಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ Pakistan ಕ್ಕೆ ಯುದ್ಧದ ಅನುಭವ ಇದ್ರೂ ಕೂಡ ಅವರು ಒಂದು ಯುದ್ಧವನ್ನು ಗೆದ್ದಿಲ್ಲ. ಆದರೆ Iran ಸೇನೆ ಅನೇಕ ಯುದ್ಧಗಳಲ್ಲಿ ಮೇಲುಗೈ ಸಾಧಿಸಿದೆ. ಇರಾಕ್ ಜೊತೆಗಿನ ಯುದ್ಧದಲ್ಲಿ Iran ಇರಾಕ್ಗೆ ಸಾಕಷ್ಟು ಹಾನಿ ಮಾಡಿತ್ತು. ಜೊತೆಗೆ Iran ಪ್ರಾಕ್ಸಿ ವಾರ್ ಮಾಡೋದ್ರಲ್ಲಿ ಎತ್ತಿದ ಕೈ. ಒಂದು ವೇಳೆ Pakistan ಏನಾದರೂ Iran ವಿರುದ್ಧ ನಿಲ್ತು ಅಂದರೆ Pakistan ವನ್ನು ಖಂಡಿತ ಅವರು ನೆಮ್ಮದಿಯಾಗಿರಕ್ಕೆ ಬಿಡೋದಿಲ್ಲ. ಶಕುನಿ ಆಟ ಚೆನ್ನಾಗಿ ಆಡ್ತಾರೆ. ಎಷ್ಟು ಚೆನ್ನಾಗಿ ಆಡ್ತಾರೆ ಅಂದರೆ Pakistan ದ ಅಪ್ಪನ ರೀತಿ ಆಡ್ತಾರೆ Iran ಅವರು ಮನಸ್ಸು ಮಾಡಿದ್ರೆ ಶಕುನಿ ಆಟವನ್ನ. ಎಲ್ಲ ಉಗ್ರ ಸಂಘಟನೆಗಳು, ಬಂಡುಕೋರರು ಅಕ್ಕಪಕ್ಕದ ಎಲ್ಲ ರಾಷ್ಟ್ರಗಳಲ್ಲೂ ಸಾಕಿಟ್ಟಿದಾರಲ್ಲ, ಎಲ್ಲರನ್ನ ಈ ಕಡೆ ಚೂ ಬಿಡ್ತಾರೆ ಅಷ್ಟೇ ಆಮೇಲೆ Pakistan ದ ಮೇಲೆ. ಜೊತೆಗೆ Iran ಬಳಿ ಸುಸ್ಥಿರ ಸರ್ಕಾರ ಇದೆ, ಒಳಗೆ ಆಂತರಿಕ ಜಗಳ ಇಲ್ಲ, ಕಚ್ಚಾಟ ಇಲ್ಲ, ಅವರ ಆಡಳಿತ ಸ್ಟ್ರಾಂಗ್ ಇದೆ. ಡಿಕ್ಟೇಟರ್ಶಿಪ್ ಥರನೇ ಬಟ್ ಸ್ಟ್ರಾಂಗ್ ಇದೆ. ಬಟ್ Pakistan ಹರಿದು ಹಾಳಾಗಿ ಹೋಗಿದೆ. ಸಿರಿಯಾ, ಇರಾಕ್ ರೀತಿಯಲ್ಲಿ ಅರಾಜಕತೆ ತುಂಬಿ ತುಳುಕ್ತಾ ಇದೆ. ಗಲ್ಲಿ ಗಲ್ಲಿಯಲ್ಲಿ ಸ್ವತಂತ್ರ ಸ್ಥಾನಗಳು ನಿರ್ಮಾಣ ಆಗೋಕ್ಕೆ ಹೊಂಚು ಹಾಕೊಂಡು ಕೂತಿವೆ. ಹೀಗಾಗಿ ಒಂದು ವೇಳೆ Iran Pakistan ಯುದ್ಧ ಶುರುವಾಯಿತು ಅಂದರೆ ಈ ಕಡೆ ಭಾರತ, ಆ ಕಡೆ Taliban ಇಗಳು, ಒಳಗೆ ಉಗ್ರರು, ಆ ಕಡೆ ಇರಾನಿಗರು. Pakistan ಪಿ ಒಂದು ತುಂಡು, ಎ ಒಂದು ತುಂಡು, ಕೆ ಒಂದು ತುಂಡು, ಐ ಒಂದು ತುಂಡು, ಎಸ್ ಒಂದು ತುಂಡು, ಎಲ್ಲವೂ ಕೂಡ ಆಲ್ಫಾಬೆಟಿಕಲಿ ಒಂದೊಂದು ಸ್ಥಾನ ಆಗಿ Pakistan ಚಿತ್ರ ವಿಚಿತ್ರ ಸ್ಥಾನ ಆಗ್ಬಿಡುತ್ತೆ ಅಷ್ಟೇ ಆಮೇಲೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.